ಜಾಹ್ನವಿ ಬಂದು ಎರಡು ನಿಮಿಷಕ್ಕೆ ಅವನಿ ಕೂಡ ಬಂದ್ಲು. ಜಾಹ್ನವಿ ಮುಖ ನೋಡಿ, ಏನಾಯ್ತೆ, ನಾನು ನಾಲ್ಕು ದಿನ ಏನೋ ಕೆಲಸ ಇತ್ತು ಅಂತ ಬರದೇ ಇರೋ ಅಷ್ಟರಲ್ಲಿ ನೀನು ನೋಡಿದ್ರೆ ಹೀಗಾಗಿದೆಯಲ್ಲ, ನನ್ನ ಮೇಲೆ ಅಷ್ಟು ಪ್ರೀತಿನಾ ಅಂತ ನಕ್ಲು. ನಿನ್ನ ಮುಖ ನೋಡು ಸಾಕು ನಡಿ ಅಂತ ಇಬ್ಬರು ಒಳಗಡೆ ಹೋದರು. ಮಾಲ್ಗೆ ಹೋದ್ಮೇಲೆ ಅವನಿ ಏನು ತಗೊಳ್ಬೇಕು ಅಂತ ಕೇಳಿದ್ಲು. ನೋಡೋಣ ಬಾ, ಯಾವುದು ಇಷ್ಟ ಆಗುತ್ತೋ ಅದನ್ನು ತಗೊಳ್ಳೋಣ ಅಂದ್ಲು ಜಾನ್ವಿ. ಅದೇನೋ ಇದು ಏನು ಕೊಡಬೇಕು ಅಂತ ಐಡಿಯಾನೇ ಕೂಡ ಇಲ್ಲದೆ ಮಾಲ್ಗೆ ಬರುವಂತೆ ಕಾಲ್ ಮಾಡಿದ್ಯಾ ಅಂದ್ಲು ಜಾನು. ಅದು ಯೋಚಿಸುವಷ್ಟು ಸಮಯ ಕೂಡ ಇರಲಿಲ್ಲ ಕಣೆ, ಹಾಗಾಗಿ ಡೈರೆಕ್ಟಾಗಿ ಬಂದೆ. ಮೊದಲು ನಡಿ ಡ್ರೆಸ್ ತಗೊಂಡು ಆಮೇಲೆ ನೋಡೋಣ, ಇಷ್ಟ ಆದರೆ ಒಂದೆರಡು ತಗೊಳ್ತಾನೆ, ಇಷ್ಟ ಆಗಿಲ್ಲ ಅಂದರೆ ನೋಡೋಣ ಬಾ, ಫಸ್ಟು ಇಬ್ಬರು ಡ್ರೆಸ್ ಸೆಕ್ಷನ್ಗೆ ಹೋಗೋಣ ಅಂತ ಹೋಗಿ ನೋಡ್ತಾಯಿದ್ರು. ಇತ್ತ ಆಫೀಸ್ನಲ್ಲಿ ಕೆಲಸ ಬೇಗ ಮುಗ್ದಿದ್ರಿಂದ ವೇದಾಂತ್ ಮನೋಜ್ಗೆ ಲೈ ಸ್ವಲ್ಪ ಶಾಪಿಂಗ್ ಮಾಡ್ಬೇಕಣ್ಣ ಹೋಗೋಣವಾ ಅಂದ. ಜಾಹ್ನವಿ ಕೂಡ ಅವನಿಯ ಜೊತೆ ಹೊರಗಡೆ ಹೋಗಿದ್ದೀನಿ ಅಂತಿದ್ಲು. ಹಾಗೇನೆ ಹೋಗೋಣ, ಆದರೆ ಆರ್ಯನ್ಗೆ ಒಮ್ಮೆ ಹೇಳಿ ಹೋಗೋಣ ಅಂದ. ಸರಿ ನೀನು ಹೋಗಿ ಹೇಳಿಬಿಟ್ಪಾ, ನಾನು ಅಷ್ಟರಲ್ಲಿ ಕಾರ್ ತೆಗಿತೀನಿ ಅಂದ ವೇದಾಂತ್. ಅಲ್ಲಿಂದ ಹೊರಟ ಅವನಿಗೆ ಹೇಳಿ. ನಂತರ ಕಾರ್ ತಗೊಂಡು ಬಂದು ಗೇಟ್ ಬಳಿ ಕಾಯ್ತಾ ಇದ್ದಾಗ ಮನೋಜ್ ಮತ್ತು ಆರ್ಯನ್ ಇಬ್ಬರು ಬರೋದು ಕಂಡಿತು. ಇವನೇನು ಹೇಳಿ ಬರ್ತೀನಿ ಅಂತ ಹೋಗಿ ಆರ್ಯನನ್ನ ಕೂಡ ಜೊತೆಗೆ ಕರ್ಕೊಂಡು ಬರ್ತಾ ಇದ್ದಾನೆ ಅಂತ ಕಾರ್ ಇಳಿದು ಆರ್ಯನ್ ಬಳಿ ಬಂದ ವೇದಾಂತ್. ಆರ್ಯನ್, ನೀನು ಕೂಡ ಕೆಲಸ ಬಿಟ್ಟು ಬಂದ್ಯಾ, ಯಾಕೆ ಮುಖ ಹಾಗೆ ಇಟ್ಕೊಂಡಿದೀಯಾ, ನಾನು ಶಾಪಿಂಗ್ಗೆ ಬರಬಾರ್ದಾ ಅಂದನು ಆರ್ಯ. ನಾನು ಯಾಕೆ ಬೇಡ ಅಂತೀನೋ, ನಿನಗೆ ಕೆಲಸ ಇರುತ್ತೆ ಅಲ್ವಾ, ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ನೀನು ಕರೀಲಿಲ್ಲ ಅಷ್ಟೇ ಅಂತ ವೇದಾಂತ್. ನಿನ್ನ ಕೆಲಸ ಮುಗಿದು ಬಿಡು, ನಾವೆಲ್ಲ ಸೇರಿ ಶಾಪಿಂಗ್ಗೆ ಹೋಗಿ ತುಂಬ ದಿನ ಆಯಿತು ಅಲ್ವಾ, ನಾನು ಕೂಡ ಬರ್ತೀನಿ ಅಂದನು ಆರ್ಯನ್. ಅವನಿ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿ ಇತ್ತ ಟ್ರೈ ಮಾಡಿ ಬರ್ತೀನಿ ಅಂತ ಹೇಳಿದ್ಲು. ಜಾಹ್ನವಿ ಸೀರೆಗಳ ಸೆಕ್ಷನ್ಗೆ ಹೋಗಿ ನೋಡಿದಾಗ ಒಂದು ಪಿಂಕ್ ಕಲರ್ ಸೀರೆ ಅವಳಿಗೆ ತುಂಬಾ ಇಷ್ಟ ಆಯಿತು. ಅದನ್ನು ಮೈ ಮೇಲೆ ಹಾಕ್ಕೊಂಡು ನೋಡ್ತಾ ಇರುವಾಗ ಅವನಿ ಕರೆದ್ಲು. ಸೀರೆನ ಆಮೇಲೆ ಬಂದು ತಗೊಳ್ಳೋಣ ಅಂತ ಹೇಳಿ ಅಲ್ಲಿನ ಸೇಲ್ಸ್ ಬಾಯ್ಗೆ ಇದನ್ನು ಕೊಟ್ಟು ಸ್ವಲ್ಪ ಪಕ್ಕಕ್ಕೆ ಎತ್ತಿಡಿ ಅಂತ ಹೇಳಿ ಹೋದ್ಲು. ಅವನಿ ಡ್ರೆಸ್ ಹಾಕ್ಕೊಂಡು ಬಂದು ಹೇಗಿದೆ ಜಾನು ಅಂತ ಕೇಳಿದ್ಲು. ಚೆನ್ನಾಗಿದೆ ತಗೋ ಅಂದ್ಲು ಜಾನು. ನಾನು ಅಲ್ಲಿ ಒಂದು ಸೀರೆ ನೋಡಿ ಬಂದೆ ಕಣೆ, ನನಗೆ ನಿನಗೆ ಇಷ್ಟ ಆದರೆ ತಗೊಳ್ತೀನಿ, ನೀನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ, ಅಲ್ಲಿ ಹೋಗಿ ನೋಡೋಣ ಅಂದ್ಲು ಜಾನ್ವಿ. ಈಗಲೇ ಬರ್ತೀನಿ ಇರು ಅಂತ ಹೇಳಿ ಅವನಿ ಹೋದ್ಲು. ಅವನಿ ಹೋಗಿ ಜಾನ್ವಿ ಆಗಲೇ ನೋಡಿದ ಸೀರೆ ತರಲು ಹೋದ್ಲು. ವೇದಾಂತ್ ಮತ್ತು ತಂಡದವರು ಕೂಡ ಅದೇ ಶಾಪಿಂಗ್ ಮಾಲ್ಗೆ ಬಂದಿದ್ದರು. ಜಾಹ್ನವಿ ಇದ್ದ ಪಕ್ಕದ ಶಾಪ್ನಲ್ಲೇ ಅವರು ಕೂಡ ಇದ್ದರು. ವೇದಾಂತ್ ನೋಡ್ತಾ ಇದ್ದ ಮನೋಜ್ ಜಾನ್ವಿ ಎಲ್ಲಿದ್ದಾಳೆ ಅಂತ ಕೇಳಲು ಕಾಲ್ ಮಾಡಿದನು. ಜಾನ್ವಿ ಕಾಲ್ ರಿಸೀವ್ ಮಾಡಿದ ತಕ್ಷಣ ಮನೋಜ್ ಎಲ್ಲಿದ್ದೀರಾ ಅಣ್ಣ ಅಂತ ಕೇಳಿದ.
ಅಣ್ಣ, ಇನ್ನೂ ನಾವು ಮಾಲ್ನಲ್ಲೇ ಇದ್ದೇವೆ, ನೀನು ಮನೆಗೆ ಬಂದ್ಯಾ ಅಂದ್ಲು ಜಾಹ್ನವಿ. ಇಲ್ಲ ಜಾನ್ವಿ, ನಾನು ವೇದಾಂತ್ ಶಾಪಿಂಗೇ ಮಾಡಬೇಕು ಅಂದ, ಅದಕ್ಕೋಸ್ಕರ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದೀವಿ ಅಂತ ಹೇಳಿದಾಗ ಆರ್ಯನ್ ಬಂದಿದ್ದಾನ ಅಂತ ಕೇಳಬೇಕು ಅಂತ ಜಾನ್ವಿಗೆ ಅನ್ನಿಸ್ತು. ಆದರೆ ಅವಳು ಕೇಳಲು ಆಗಲಿಲ್ಲ. ಅಣ್ಣ, ನೀವು ಯಾವ ಮಾಲ್ನಲ್ಲಿ ಇದ್ದೀರಾ ಅಂತ ಹೇಳಿ, ನಾವು ಅಲ್ಲಿಗೆ ಬರ್ತೀವಿ ಅಂದ್ಲು ಜಾನು. ನೀವು ಯಾಕೆ ಬರೋದು, ನೀವೆಲ್ಲಿದ್ದೀರಾ ಅಂತ ಹೇಳಿ, ನಾವೇ ಬರ್ತೀವಿ ಅಂದನು ಮನೋಜ್. ಜಾಹ್ನವಿ ತಾವು ಎಲ್ಲಿದ್ದೇವೆ ಅಂತ ಹೇಳಿದ್ಲು. ಮನೋಜ್ ತಕ್ಷಣ, ಜಾನ್ವಿ, ನಾವು ಕೂಡ ಅದೇ ಶಾಪಿಂಗ್ ಮಾಲ್ನಲ್ಲಿ ಇದ್ದೀವಿ, ನೀವು ಯಾವ ಶಾಪ್ನಲ್ಲಿ ಇದ್ದೀರಾ ಹೇಳು, ನಾವು ಅಲ್ಲಿಗೆ ಬರ್ತೀವಿ ಅಂದ. ಆರ್ಯನ್ ಕೂಡ ಇದ್ದಾರೆ, ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಜಾಹ್ನವಿ ತನ್ನ ಮನಸ್ಸಿನೊಳಗೆ ಅಂದ್ಕೊಂಡು ಶಾಪ್ ಹೆಸರನ್ನ ಹೇಳಿದ್ಲು. ಮನೋಜ್ ನಗ್ತಾ, ನಾವು ಪಕ್ಕದ ಶಾಪ್ನಲ್ಲೇ ಇದ್ದೇವೆ ಜಾನು ಎನ್ನುತ್ತಾ ಹೊರಬಂದು ಜಾಹ್ನವಿ ಇದ್ದ ಶಾಪ್ಗೆ ಬಂದ. ಇತ್ತ ಜಾಹ್ನವಿಯನ್ನು ನೋಡಿ ಜಾನ್ವಿ ಹಿಂದೆ ತಿರುಗೋ ಅಂದನು. ಜಾನ್ವಿ ಹಿಂದೆ ತಿರುಗಿ ನಗ್ತಾ ಅಣ್ಣ ಎನ್ನುತ್ತಾ ಹತ್ತಿರ ಬಂದ್ಲು. ಎಲ್ಲರೂ ಒಂದೇ ಕಡೆ ಸಿಕ್ಕಿದ್ದೀವಿ ಅಲ್ವಾ ಅಣ್ಣ ಅಂದ್ಲು. ಹೌದು ಜಾನ್ವಿ, ಇಷ್ಟಕ್ಕೂ ಅವನಿ ಎಲ್ಲಿ? ಶಾಪಿಂಗ್ ಮುಗೀತಾ? ಇನ್ನೂ ಇಲ್ಲ ಅಣ್ಣ, ಅವನಿ ಡ್ರೆಸ್ ತರಲು ಹೋಗಿದ್ದಾಳೆ. ಸರಿ, ನೀವು ಮಾಡ್ತಾಯಿರಿ, ನಾನು ವೇದಾಂತ್ ಬಳಿ ಹೋಗಿ ಹೇಳ್ತೀನಿ ಅಂದನು ಮನೋಜ್. ಸರಿ ಅಣ್ಣ ಆಯಿತು ಅಂದ್ಲು. ನಂತರ ಮನೋಜ್ ಹೋದ್ಮೇಲೆ ಜಾಹ್ನವಿ ಸೀರೆಗಾಗಿ ಸೇಲ್ಸ್ಮ್ಯಾನ್ ಹತ್ರ ಹೋಗಿ, ಆಗಲೇ ನಾನು ಒಂದು ಸೀರೆ ಕೊಟ್ಟಿದ್ದೆ ಅಲ್ವಾ, ಅದನ್ನು ಕೊಡಿ ಅಂದ್ಲು. ಅವನು ಇಟ್ಟಿದ್ದ ಕಡೆ ನೋಡಿದರೆ ಆ ಸೀರೆ ಅಲ್ಲಿ ಇರಲಿಲ್ಲ. ಮೇಡಮ್, ನಾನು ಈ ಸೀರೆನ ಇಲ್ಲೇ ಇಟ್ಟಿದ್ದೆ, ಆದರೆ ಈಗ ಕಾಣಿಸ್ತಾ ಇಲ್ಲ ಅಂದ. ಜಾಹ್ನವಿಗೆ ಆ ಸೀರೆ ತುಂಬ ಅಂದರೆ ತುಂಬಾ ಇಷ್ಟ ಆಗಿದ್ದರಿಂದ, ಅಯ್ಯೋ ಅದೇನಣ್ಣ ನೀವು, ನಿಮಗೆ ಹೇಳಿ ಹೋಗಿದ್ದೆ ಅಲ್ವಾ ಅಂದ್ಲು. ಸಾರಿ ಮೇಡಮ್, ನಾನು ಕೂಡ ಇಲ್ಲೇ ಇಟ್ಟಿದ್ದೆ, ಯಾರೋ ಬಂದು ತಗೊಂಡು ಹೋದ್ರೋ ಏನೋ, ನಾನು ನೋಡಲಿಲ್ಲ ಅಂದನು. ಅವನಿ ಜಾಹ್ನವಿ ಯಾವುದೋ ಸೀರೆ ಇಷ್ಟ ಆಯಿತು ಅಂದ್ಯಲ್ಲ, ಎಲ್ಲಿ ತೋರಿಸು ಅಂದ್ಲು. ಏನೇ ತೋರಿಸೋದು, ಇಲ್ಲಿ ಇದ್ದರೆ ತಾನೇ ಅಂತ ನಡೆದನ್ನೆಲ್ಲ ಹೇಳಿದ್ಲು. ನಮ್ಮ ಜಾನ್ವಿಗೆ ಇಷ್ಟಪಟ್ಟು ಒಂದು ಸೀರೆ ಇಷ್ಟ ಆದರೆ ಅದನ್ನು ಜಾಗ್ರತೆಯಿಂದ ಇಡೋದು ನಿನಗೆ ಗೊತ್ತಿಲ್ವಾ ಅಂತ ಸೇಲ್ಸ್ಮ್ಯಾನ್ ನೀನು ಎಂದು ಅವನಿ ಸೇಲ್ಸ್ಮ್ಯಾನ್ ಮೇಲೆ ಕೂಗಾಡ್ತಾ ಇದ್ಲು. ಮನೋಜ್ ಮತ್ತು ವೇದಾಂತ್ ಏನೋ ನೋಡ್ತಾ ಇದ್ರೆ ಆರ್ಯನ್ ಹೊರಗಡೆ ಬಂದು ಪಕ್ಕದ ಶಾಪ್ನತ್ತ ನೋಡಿದನು. ಅಲ್ಲಿ ಅವನಿಯ ಧ್ವನಿ ಕೇಳಿದ ತಕ್ಷಣ ಈ ದನಿ ಎಲ್ಲೋ ಕೇಳಿದಂತೆ ಇದೆಯಲ್ಲ ಅಂತ ಮತ್ತೆ ವಾಪಸ್ ಬಂದು ಅತ್ತ ನೋಡಿದ. ಅಲ್ಲಿ ಅವನಿ ಸೇಲ್ಸ್ಮ್ಯಾನ್ ಮೇಲೆ ಕೂಗಾಡ್ತಾ ಇದ್ರೆ ಪಕ್ಕದಲ್ಲಿ ಜಾನ್ವಿ ಅವಳನ್ನು ತಡೀತಾ ಇದ್ಲು. ಏನಾಯಿತು, ಈಕೆಯ ಬಾಲ ಹೀಗೆ ಕೂಗಾಡ್ತಾ ಇದೆ, ಎಲ್ಲಿ ಹೋದರೂ ಏನಾದ್ರೊಂದು ಮಾಡ್ತಲೇ ಇರ್ತಾಳಲ್ಲ, ಹೋಗಿ ಏನಾಯಿತು ಅಂತ ಕೇಳೋಣವಾ ಅಥವಾ ಬೇಡವಾ ಅಂತ ಆಲೋಚಿಸಿ ಕೊನೆಗೆ ಅಲ್ಲಿಗೆ ಹೋದ. ಅಲ್ಲಿಗೆ ಹೋದವನು, ಮೇಡಮ್ ಶಾಪ್ನಲ್ಲಿ ಇಷ್ಟೊಂದು ಸೀರೆಗಳಿವೆ ಅಲ್ವಾ, ಇದರಲ್ಲಿ ಇಷ್ಟಪದನ್ನು ತೆಗೆದುಕೊಳ್ಳಿ ಅಂದನು ಸೇಲ್ಸ್ಮ್ಯಾನ್. ನಮಗೆ ಇಷ್ಟವಾದ ಸೀರೆಯನ್ನೇ ತಾನೇ ನಿನಗೆ ಕೊಟ್ಟು ಕೊಟ್ಟು ಬರ್ತೇವೆ ಅಂತ ಹೇಳಿದ್ದು, ಈಗ ಇನ್ನೊಂದು ಸೀರೆ ಅಂದರೆ ಹೇಗೆ ಅಂದ್ಲು ಅವನಿ. ಅವನಿ ಹಾಗಂತ ಇದ್ರೆ ಸರಿ ಬಿಡೆ, ಪರವಾಗಿಲ್ಲ ಹೋಗೋಣ ಅಂದ್ಲು ಜಾನ್ವಿ. ಆರ್ಯನ್ ಬಂದು ತನ್ನ ಗಂಭೀರ ದನಿಯಲ್ಲಿ, ಏನಾಯಿತು, ಯಾಕೆ ಅವ್ರ ಮೇಲೆ ಕೂಗಾಡ್ತಾ ಇದ್ದೀರಾ ಅನ್ನಲು ಜಾಹ್ನವಿ ಮತ್ತು ಅವನಿ ಇಬ್ಬರು ಕೂಡ ಬೆಚ್ಚಿ ಬಿದ್ದು ಹಿಂದೆ ನೋಡಿದರು. ಅಲ್ಲಿ ಆರ್ಯನ್ ಆರ್ಯನನ್ನು ನೋಡಿ ಶಾಕಾಗಿ ಇಬ್ಬರು ಹಾಗೆಯೇ ನೋಡ್ತಾ ಇದ್ರು. ಏನಾಯಿತು ಎಂದು ಮತ್ತೆ ಕೇಳಿದನು ಆರ್ಯ. ತಕ್ಷಣ ಜಾಹ್ನವಿ ಏನಿಲ್ಲ ಅಂದ್ಲು. ಏನೂ ಇಲ್ಲದೇನೆ ನಿನ್ನ ಬಾಲ ಅವನ ಮೇಲೆ ಅಷ್ಟು ಕಿಚ್ಚುತ್ತಾ ಇದೆಯಾ ಅಂದನು ಆರ್ಯನ್. ಆರ್ಯನ್ ತನ್ನನ್ನು ಬಾಲ ಅಂದಿದ್ದಕ್ಕೆ ಅವನಿಗೆ ಕೋಪ ಬಂತು. ಏನೇ ಜಾನ್ವಿ, ನಿನ್ನ ಗಂಡ ನನ್ನನ್ನು ಬಾಲ ಅಂತಿದ್ದಾರೆ ಅಂತ ಮೆಲ್ಲಗೆ ಅಂದ್ಲು. ನೀನು ಯಾವಾಗಲೂ ನನ್ನ ಹಿಂದೆನೇ ಇರ್ತೀಯಲ್ಲ, ಅದಕ್ಕೆ ಹಾಗೆ ಅಂದಿರಬಹುದು ಬಿಡೆ, ನೀನೇನು ಅಂದ್ಕೊಳ್ಬೇಡ ಅಂದ್ಲು ಜಾನ್ವಿ. ನಿನ್ನ ಗಂಡ ಅಂತ ಕ ಅನ್ನೋ ಕಾರಣಕ್ಕೆ ಸುಮ್ಮನೆ ಇದ್ದೀನಿ ಅಷ್ಟೆ, ಅದೇ ಬೇರೆ ಯಾರಾದರೂ ಆಗಿದ್ರೆ ಅಂತ ಕೋಪದಿಂದ ಅಂದ್ಲು ಅವನಿ. ಇವರಿಬ್ಬರು ಕಿವಿಯಲ್ಲಿ ಗುಸುಗುಸು ಅನ್ನೋದು ನೋಡಿ ಆರ್ಯನ್ ಸೇಲ್ಸ್ಮ್ಯಾನ್ ಹತ್ರ ಏನಾಯಿತು ಅಂತ ಕೇಳ್ದ. ಸೇಲ್ಸ್ಮ್ಯಾನ್ ಅಲ್ಲಿ ನಡೆದಿದ್ದೆಲ್ಲವನ್ನ ಹೇಳಿ, ಅದು ಹೆಚ್ಚು ಬೆಲೆಯದು ಅಲ್ಲ ಸರ್, ಸಾವಿರ ರೂಪಾಯಿ ಕೂಡ ಇರೋದಿಲ್ವೇನೋ, ಅದಕ್ಕಿಂತ ಒಳ್ಳೆಯ ಸೀರೆಗಳು ತುಂಬ ಇವೆ ಅಂದರೂ ಇವರು ಕೇಳ್ತಾ ಇಲ್ಲ ಅಂದನು. ಅಂದರೆ ನಿನ್ನ ಉದ್ದೇಶದಲ್ಲಿ ಹೆಚ್ಚು ಬೆಲೆಯ ಸೀರೆ ಆಗಿದ್ರೆ ಜಾಗ್ರತೆಯಾಗಿ ಎತ್ತಿಡ್ತಿದ್ದೆ ಅಂತನಾ ಅಂದ ಆರ್ಯ. ಸರ್ ಅದು ಎಂದು ಅವನು ನುಂಚಿಕೊಳ್ಳಲು ಪ್ರಯತ್ನಿಸಿದ. ನೀನು ಮಾತನಾಡಿದ್ದು ಹಾಗೇ ಇದೆ ಅಲ್ವಾ, ಬೆಲೆ ಹೆಚ್ಚು ಕಡಿಮೆ ಎಂದು ನೋಡಿ ಮನಸ್ಸಿಗೆ ಇಷ್ಟ ಆಗೋದಿಲ್ಲ ಅಲ್ವಾ? ಅವಳಿಗೆ ಇಷ್ಟವಾಗಿದ್ದನ್ನು ನಿನಗೆ ಕೊಟ್ಟು ಪಕ್ಕಕ್ಕೆ ಇಡು ಅಂದಾಗ ನೀನು ಜಾಗ್ರತೆಯಾಗಿ ಇಡಬೇಕಿತ್ತು ಅಲ್ವಾ? ಆದರೆ ಈಗ ನೀನು ಬೆಲೆ ಕಡಿಮೆ ಎಂದು ಅಸಡ್ಡೆ ಮಾಡಿದೀಯಾ ಅಷ್ಟೇ ತಾನೇ ಅಂದನು ಆರ್ಯನ್. ಆರ್ಯನ್ ಹಾಗೆ ಅಂತ ಇದ್ದಂತೆ ಸೇಲ್ಸ್ಮ್ಯಾನ್ ಹೆದರಿಕೆಯಿಂದ ಸಾರಿ ಸರ್ ಅಂದನು. ಇದನ್ನೆಲ್ಲ ನೋಡ್ತಾ ಇದ್ದ ಇನ್ನೊಬ್ಬ ಸೇಲ್ಸ್ ಬಾಯ್, ಸರ್ ಆ ಸೀರೆಯನ್ನು ಒಬ್ಬ ಮಹಿಳೆ ತಗೊಂಡು ಹೋಗೋದನ್ನು ನಾನು ನೋಡಿದೆ ಅಂದ. ಆರ್ಯನ್ ಅವರೇ ಪರವಾಗಿಲ್ಲ, ಇನ್ನೊಮ್ಮೆ ಯಾವಾಗಲಾದರೂ ತಗೊಳ್ತೀನಿ ಬಿಡಿ, ಹೋಗೋಣ ಬನ್ನಿ. ನಿನಗೆ ಅಷ್ಟೊಂದು ಇಷ್ಟವಾದಾಗ ನೀನೇ ತೆಗೆದುಕೊಂಡು ಹೋಗಬೇಕಿತ್ತು, ಸರಿ ನಡಿ ಅಂದನು ಆರ್ಯನ್. ಕೌಂಟರ್ ಹತ್ರ ಮೂವರು ಬಂದರು. ಅವನಿ ಕ್ಯೂನಲ್ಲಿ ನಿಂತಿದ್ಲು. ಜಾಹ್ನವಿ ಆರ್ಯನ್ ಪಕ್ಕ ನಿಂತು ಹೇಗಿದ್ದೀರಾ ಅಂತ ಕೇಳಿದ್ಲು. ನೋಡಿದರೆ ತಿಳಿತಾ ಇಲ್ವಾ ಹೇಗಿದ್ದೀನಿ ಅಂತ ಅಂದನು ಆರ್ಯನ್. ನೀವು ಈ ಮಧ್ಯೆ ಮನೆಗೆ ಬರ್ತಾನೇ ಇಲ್ಲ ಅಂದ್ಲು ಜಾಹ್ನವಿ. ನಾನು ಅವತ್ತೇ ಹೇಳಿದ್ನಲ್ವಾ ನನಗೆ ಬರುವ ಅಗತ್ಯ ಇಲ್ಲ ಎಂದು ಅಂದನು ಆರ್ಯನ್. ಆ ಮಾತು ಕೇಳಿ ಜಾಹ್ನವಿಗೆ ಬೇಸರ ಆಗಿ ಅವನಿಯತ್ತ ನೋಡಿದ್ಲು. ಅಲ್ಲಿ ಅವನಿ ಎದುರಿಗಿದ್ದ ಮಹಿಳೆಯ ಕೈಯಲ್ಲಿ ತಾನು ನೋಡಿದ ಸೀರೆ ಇರೋದನ್ನು ನೋಡಿ ಜಾಹ್ನವಿ ದಿಟ್ಟಿಸಿ ನೋಡ್ತಾ ಇದ್ಲು. ಜಾಹ್ನವಿ ಪಕ್ಕಕ್ಕೆ ದಿಟ್ಟಿಸಿ ನೋಡ್ತಾ ಇರೋದನ್ನು ಗಮನಿಸಿದ ಆರ್ಯನ್, ಏನು ಹಾಗೆ ನೋಡ್ತಾ ಇದೀಯಾ ಅಂತ ಕೇಳ್ದ. ನಾನು ಆವಾಗಲೇ ನೋಡಿದ ಸೀರೆ ಆಕೆಯ ಕೈಯಲ್ಲಿದೆ ಅಂದ್ಲು ಜಾಹ್ನವಿ. ಆರ್ಯನ್ ಯಾರ ಕೈಯಲ್ಲಿ ಆ ಕಡೆ ನೋಡಿದ. ಅವಳು ಕೂಡ ಈ ಕಡೆ ನೋಡಿದ್ಲು ಅಷ್ಟೇ. ಇಬ್ಬರು ಶಾಕಾಗಿ ಹಾಗೆ ನೋಡ್ತಾ ನಿಂತ್ಬಿಟ್ರು.
ಆರ್ಯನ್ ಕೋಪದಿಂದ ನೋಡ್ತಾ ಇದ್ರೆ ಅವಳು ಮಾತ್ರ ಬಹಳ ಸಂತೋಷದಿಂದ ಆರ್ಯ ಎಂದು ಅವನ ಹತ್ರ ಬಂದ್ಲು. ಜಾಹ್ನವಿ ಮಾತ್ರ ಅವಳನ್ನು ಆಶ್ಚರ್ಯದಿಂದ ನೋಡ್ತಾನೆ ಇದ್ಲು. ಆರ್ಯ ಹೇಗಿದೆಯಾ, ನಿನ್ನನ್ನು ನೋಡಿ ಎಷ್ಟು ದಿನ ಆಯಿತು ಅಂದ್ಲು ಅವಳು. ಆರ್ಯನ್ ತಕ್ಷಣ ಜಾಹ್ನವಿಯ ಸೊಂಟ ಸುತ್ತ ಕೈ ಹಾಕಿ ತನ್ನ ಹತ್ರಕ್ಕೆ ಎಳ್ಕೊಂಡು, ನೀನೇ ತಿಳಿ ಗುಲಾಬಿ ಬಣ್ಣದ ಹಾಗೆ ಇರ್ತೀಯ, ನಿನಗೆ ಆ ಸೀರೆ ಏನು ಚೆನ್ನಾಗಿರುತ್ತೆ ಹೇಳು ಅಂತ ಅದನ್ನು ಸೆಲೆಕ್ಟ್ ಮಾಡಿಕೊಂಡೆ. ನಿನಗೆ ಯಾವ ಸೀರೆ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ ಬಾ ಅಂತ ಜಾಹ್ನವಿಯನ್ನು ಅಪ್ಕೊಂಡೆ ಕರ್ಕೊಂಡು ಹೋದ ಆರ್ಯ. ಅವನೇ ಇನ್ನೂ ಆಶ್ಚರ್ಯದಿಂದ ಅಲ್ಲಿಯೇ ನಿಂತಿದ್ದನ್ನು ನೋಡಿ, ಹೇ ಬಾಲ, ನಿನ್ನನ್ನು ಸಪ್ರೇಟಾಗಿ ಕರಿಬೇಕಾ, ಬಾ ಇಲ್ಲಿ ಅಂದನು ಆರ್ಯ. ಶಾಕ್ನಲ್ಲಿದ್ದ ಅವನಿ ಆರ್ಯನ್ ಕರೆದ ತಕ್ಷಣ ದಡಬಡ ಅಂತ ಅವ್ರ ಹಿಂದೆನೇ ಹೋದ್ಲು. ಯಾರೇ ಅವನು, ನೀನು ಮಾತಾಡ್ಸಿದ್ರು ಮಾತನಾಡದೆ ಹೋದ್ನಲ್ಲ ವೈಶಾಲಿ ಅಂದ. ಅವಳ ಗೆಳತಿ ರೇವತಿ ಕೇಳಿದ್ಲು. ವೈಶಾಲಿ ಅವಳು ಮಾತನಾಡ್ಸಿದ್ರು ಅವನು ಮಾತಾಡಲಿಲ್ಲ ಎಂಬ ಕೋಪದಲ್ಲಿ ನನ್ನ ಕಾಲೇಜ್ ಫ್ರೆಂಡ್ ಬಿಡೆ ಅಂದ್ಲು. ಹೌದಾ, ಮತ್ತು ಯಾಕೆ ಮಾತನಾಡದೆ ಹೋದ, ನಿನ್ನನ್ನು ಗುರುತು ಹಿಡಿಲಿಲ್ವೋ ಏನೋ ವೈಶಾಲಿ? ಗುರುತು ಹಿಡಿದಿರಲು ನಾನು ಬರೀ ಫ್ರೆಂಡ್ ಮಾತ್ರ ಅಲ್ಲ, ಇರು ನಾನು ಈಗಲೇ ಬರ್ತೀನಿ, ಇಲ್ಲೇ ಇರು ನೀನು ಅಂತ ಹೇಳಿ ಆರ್ಯನ ಹೋದ ಕಡೆನೇ ಇವಳು ಕೂಡ ಹೋದ್ಲು ವೈಶಾಲಿ. ಆರ್ಯನ್ ಜಾಹ್ನವಿಯ ಸೊಂಟದ ಮೇಲೆ ಕೈ ತೆಗೆಯದೇನೆ ಹಾಗೆಯೇ ಸೀರೆಗಳನ್ನು ನೋಡ್ತಾ ಇದ್ದ. ಆರ್ಯನ್ ಹಾಗೆ ಹಿಡ್ಕೊಂಡಿದ್ದದಕ್ಕೆ ಜಾಹ್ನವಿಯ ಹೃದಯ ಬಡಿತ ಸ್ವಲ್ಪ ಜೋರಾಗೇ ಇತ್ತು. ಸೇಲ್ಸ್ ಬಾಯ್ ತೋರಿಸ್ತಾ ಇದ್ದ ಸೀರೆಗಳನ್ನು ಅವರು ನೋಡ್ತಾ ಇದ್ರು. ಅಲ್ಲಿಗೆ ಬಂದ ವೈಶಾಲಿ ಆರ್ಯನ್ ಮತ್ತು ಜಾಹ್ನವಿ ಅಷ್ಟು ಹತ್ತಿರವಾಗಿ ಇರೋದನ್ನು ನೋಡಿ, ಆರ್ಯ ಮತ್ತು ಈ ಹುಡುಗಿ ಜೊತೆ ಇಷ್ಟು ಕ್ಲೋಸ್ ಆಗಿದ್ದಾನಲ್ಲ, ಇವಳು ಯಾರಿರಬಹುದು? ಯಾರಾದರೂ ಆಗಲಿ ನನಗೇನು, ಸರಿ ನನ್ನ ಅಂದಕ್ಕೆ ಹೋಲಿಸಿದರೆ ಅವಳು ತುಂಬಾ ಕಮ್ಮಿ ಎಂದು ತನ್ನನ್ನು ತಾನು ಅತಿಯಾಗಿ ಕಲ್ಪಿಸ್ಕೊಳ್ತಾ ಆರ್ಯನ್ ಪಕ್ಕದಲ್ಲಿ ಹೋಗಿ ನಿಂತಲು ವೈಶು. ಏನು ಆರ್ಯ, ಹೇಗಿದೀಯಾ ಅಂತ ಕೇಳಿದ್ಲು. ಆರ್ಯನ್ ಉತ್ತರ ಕೂಡ ಕೊಡಲಿಲ್ಲ. ಜಾಹ್ನವಿಗೆ ವೈಶಾಲಿ ಆಡುವ ಮಾತುಗಳು ಕೇಳಿಸ್ತಲೇ ಇದ್ವು. ಆದರೆ ಆರ್ಯನ್ ಅವಳನ್ನು ಗಣನೆಗೆ ತೆಗೆದುಕೊಳ್ಳೇ ಇಲ್ಲ. ಸೀರೆಗಳನ್ನು ನೋಡ್ತಾ ಇದ್ದನು ಆರ್ಯ. ಆರ್ಯನ್ ತನ್ನನ್ನು ಕೇರ್ ಮಾಡ್ತಾ ಇಲ್ಲ ಅನ್ನುವ ವೈಶಾಲಿಗೆ ಕೋಪ ತರಿಸ್ತಾ ಇತ್ತು. ಆದರೆ ತಾನು ಮಾಡಿದ ಕೆಲಸಕ್ಕೆ ಅವನು ಇನ್ನೂ ಕೋಪದಲ್ಲಿದ್ದಾನೆ ಅಂತ ಅವಳಿಗೆ ಅರ್ಥ ಆಯಿತು. ಆಗ ಸೇಲ್ಸ್ ಬಾಯ್ ವೈಶಾಲಿಯ ಕೈಲಿದ್ದ ಸೀರೆಯನ್ನು ನೋಡಿ, ಮೇಡಮ್ ನೀವು ಆಗಲೇ ನೋಡಿದ ಸೀರೆ ನೋಡಿ ಅವರ ಹತ್ರ ಇದೆಯಲ್ಲ ನೋಡಿ ಅಂದ. ಅದಕ್ಕೆ ಅವಳು ಗೊತ್ತು ಅಂದ್ಲು. ಇದು ತಾನೇ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದು, ಇದು ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದಾ, ನನಗೆ ತಿಳಿಯದೆ ತಗೊಂಡೆ, ಇದು ತಗೊಳ್ಳಿ ಅಂತ ವೈಶಾಲಿ ಸೀರೆಯನ್ನು ವಾಪಸ್ ನೀಡಿದ್ಲು. ಆದರೆ ಜಾಹ್ನವಿ ಆರ್ಯನ್ ಕಡೆ ನೋಡಿದ್ಲು. ಆರ್ಯನ್ ಗಂಭೀರವಾಗಿ ನೋಡ್ತಾ ಇರೋದನ್ನು ಕಂಡು, ಬೇಡ ಬಿಡಿ, ನಮ್ಮ ಯಜಮಾನ್ರಿಗೆ ಇದು ಇಷ್ಟ ಆಗಲಿಲ್ಲ ಅಂದ್ಲು.
ವೈಶಾಲಿಗೆ ಆ ಮಾತು ಕೇಳಿ ದೊಡ್ಡ ಶಾಕ್ ಆದಂತಾಯಿತು. ಆರ್ಯ, ನೀನು ಮದುವೆ ಮಾಡ್ಕೊಂಡಿದ್ಯಾ ಅಂತ ಕೇಳಿದ್ಲು. ನೀನು ಬಿಟ್ಟು ಹೋದರೆ ನಿನ್ನ ಹಿಂದೆ ಹುಚ್ಚಂತರ ತಿರುಗ್ತೀನಿ ಅಂದ್ಕೊಂಡಿದೀಯಾ? ಇಲ್ಲಿರೋದು ಆರ್ಯನ್, ಒಬ್ಳು ಹೆಣ್ಣು ಮೋಸ ಮಾಡಿದರೆ ಅಳ್ತಾ ಕೂರುವ ಮನುಷ್ಯ ನಾನಲ್ಲ ಅಂತ ಕಠಿಣವಾಗಿ ಹೇಳ್ದನು ಆರ್ಯ. ಆರ್ಯ, ನಾನು ಹೇಳೋದನ್ನು ಸ್ವಲ್ಪ ಕೇಳು, ಅಸಲಿಗೆ ಏನಾಯಿತು ಅಂದರೆ ಎಂದು ಅವಳು ಹೇಳಲು ಬರ್ತಾ ಇದ್ದಾಗ ವೇದಾಂತ್ ಮತ್ತು ಮನೋಜ್ ಅಲ್ಲಿಗೆ ಬಂದರು. ಅಲ್ಲಿ ವೈಶಾಲಿಯನ್ನು ನೋಡಿ ಇವರಿಬ್ಬರು ಕೂಡ ಆಶ್ಚರ್ಯಪಟ್ಟು ನೀನಾ ಅಂತ ಒಂದೇ ಸಲ ಕೇಳಿದರು. ವೈಶಾಲಿ ಕೂಡ ಅವರನ್ನು ನೋಡಿ, ನಿಮ್ಮ ಮೂವರು ಇನ್ನೂ ಒಟ್ಟಿಗೆ ಇದ್ದೀರಾ ಅಂದ್ಲು. ಎಲ್ಲರೂ ನಿನ್ನ ಹಾಗೆ ಇರ್ತಾರೆ ಅಂತ ಅಂದ್ಕೊಂಡಿದೀಯಾ ಅಂತ ವೇದಾಂತ್ ಕೋಪದಿಂದ ಅಂದ. ಮನೋಜ್ ಮತ್ತು ವೇದಾಂತ್ ಇಬ್ಬರು ವೈಶಾಲಿಯನ್ನು ನೋಡಿ, ನೀನು ಇಲ್ಲಿಗೆ ಯಾಕೆ ಬಂದೆ ಅಂತ ಕೇಳಿದರು. ಏನು ನಿಮ್ಮನೆಗೆ ನಾನು ಬಂದ ಹಾಗೆ ಕೇಳ್ತಾ ಇದ್ದೀರಲ್ಲ, ಇದು ಶಾಪ್, ಯಾರಾದರೂ ಬರಬಹುದು, ಆ ವಿಷಯ ಮರ್ತಂತೆ ಇದೆ ನೀವು ಅಂದ್ಲು. ವೇದಾಂತ್ ಅವಳ ಜೊತೆ ಮಾತಾಡೋದು ಬೇಡ ಎಂದು ಜಾಹ್ನವಿ, ನನಗೆ ಈ ಸೀರೆ ಇಷ್ಟ ಆಯಿತು, ನಿನಗೆ ಇಷ್ಟವಾದರೆ ತಗೋ ಅಂದ. ಜಾಹ್ನವಿ ತಕ್ಷಣ ಅದನ್ನು ಕೈಗೆ ತೆಗೆದುಕೊಂಡು ನನಗೆ ತುಂಬ ಇಷ್ಟ ಆಯಿತು ಅಂದ್ಲು. ನಿಮ್ಮ ಶಾಪಿಂಗ್ ಮುಗೀತು ಅಥವಾ ಇನ್ನೂ ಏನಾದರೂ ಮಾಡಬೇಕಾ ಅಂತ ವೇದಾಂತ್ ಕೇಳಿದನು. ಜಾಹ್ನವಿ ಅವನ ಕಡೆ ನೋಡಿದ್ಲು. ಅವನಿ ಮುಗೀತು, ಹೋಗೋಣ ಅಂದ್ಲು. ಹಾಗಾದರೆ ಸರಿ ನಡೀರಿ ಹೋಗೋಣ ಎಂದ ವೇದಾಂತ್. ಅಲ್ಲಿ ವೈಶಾಲಿ ಇದ್ದಾಳೆ ಎಂಬ ವಿಷಯವನ್ನು ಕೇರ್ ಮಾಡದೆ ಅವರು ಕೌಂಟರ್ ಹತ್ರ ಬಂದರು. ಆರ್ಯನ್, ವೇದಾಂತ್ ಇವುಗಳಿಗೆ ನೀನು ಬಿಲ್ ಮಾಡಿಸ್ಕೊಂಡು ಬಾ ಅಂತ ಹೇಳಿ ಹೊರಗಡೆ ಹೋದ. ಜಾಹ್ನವಿಗೆ ಅಲ್ಲಿ ಇರಬೇಕು ಅಥವಾ ಹೋಗಬೇಕೋ ಅಂತ ತಿಳಿಯದೆ ಹಾಗೆ ನಿಂತಿದ್ಲು. ಹೊರಗಡೆ ಹೋಗ್ತಾ ಇದ್ದ ಆರ್ಯನ್ ಹಿಂದೆ ತಿರುಗಿ ನೋಡಿದಾಗ ಜಾಹ್ನವಿ ಹಿಂದೆ ವೈಶಾಲಿ ಬರ್ತಾ ಇರೋದು ಕಾಣ್ತು. ಜಾಹ್ನವಿ, ಅಲ್ಲಿ ನಿಂತು ಏನು ಮಾಡ್ತಿದೀಯಾ, ಬಾ ಇಲ್ಲಿ ಅಂತ ಗದರಿಸಿದನು. ಜಾಹ್ನವಿಗೆ ಆರ್ಯನ್ ನಡವಳಿಕೆ ವಿಚಿತ್ರವಾಗಿ ಅನ್ನಿಸಿತು. ಬಾರೆ ಹೋಗೋಣ ಅಂತ ಅವನಿಯ ಕೈನ ಹಿಡಿದು ಹೇಳ್ಕೊಂಡು ಹೋದ್ಲು. ಏನೇ ಇದು, ಇವತ್ತು ನಿಮ್ಮ ಯಜಮಾನರು ಇಷ್ಟು ವಿಚಿತ್ರವಾಗಿ ಬಿಹೇವ್ ಮಾಡ್ತಾ ಇದ್ದಾರೆ ಅಂತ ಅವನಿ ಕೇಳಿದ್ಲು. ನನಗೂ ಅದೇ ಅರ್ಥ ಆಗ್ತಿಲ್ಲ, ಆ ಹುಡುಗಿ ಬಂದಾಗಿಂದ ಹೀಗೇನೆ ಮಾಡ್ತಾ ಇದ್ದಾರೆ ಅಂದ್ಲು ಜಾನ್ವಿ. ಅವರಿಬ್ಬರು ಮೆಲ್ಲಗೆ ಮಾತಾಡ್ಕೊಳ್ತಾ ಇರೋದನ್ನು ನೋಡಿ, ಏನು ಇಬ್ಬರು ಪಿಸ್ಕುಡ್ತಾ ಇದ್ದೀರಾ, ಬನ್ನಿ ಇಲ್ಲಿ ಅಂದ ಆರ್ಯ ಜೋರಾಗಿ. ಆರ್ಯ ಜೋರಾಗಿ ಕರೆದನು. ಅಬ್ಬಬ್ಬಾ, ಈ ವ್ಯಕ್ತಿ ಜೊತೆ ನೀನು ಅದು ಹೇಗೆ ಸಂಸಾರ ಮಾಡ್ತೀಯೋ ಏನೋ, ಯಾವಾಗ ಕೋಪ ಮಾಡ್ಕೊಳ್ತಾರೋ ಯಾವಾಗ ಮಾಮೂಲಿಯಾಗಿ ಇರ್ತಾರೋ ಗೊತ್ತೇ ಆಗಲ್ಲ ಅಂದ್ಲು ಅವನಿ. ಇವಳು ಕೇಳಿಸ್ಕೊಂಡ್ರೆ ನಿನ್ನ ಫ್ರೆಂಡ್ಗೆ ಗೊತ್ತಿಲ್ಲದೆ ಇದ್ದರೆ ನೀನು ಕಲಿಸ್ಕೊಡು ಅಂತ ನನಗೆ ಹೇಳ್ತಾರೆ, ಸುಮ್ಮನೆ ಬಾ ಅಂತ ಜಾಹ್ನವಿ ಅವಳನ್ನು ಕರೆದೊಯ್ದ್ಲು. ಅವರಿಬ್ಬರೂ ಜಾಹ್ನವಿಯ ಹಿಂದೆ ಆರ್ಯನ್ ಬಂದು ಬಂದು ನಿಂತರು. ಆರ್ಯನ್ ಹೋಗೋದನ್ನು ಕಂಡ ವೈಶಾಲಿ ರೇವತಿಗೆ ಬಿಲ್ ಮಾಡಿಸಲು ಹೇಳಿ ತಾನು ಕೂಡ ಪಾರ್ಕಿಂಗ್ ಹತ್ರನೇ ಬಂದಳು. ಆರ್ಯನ್ ಹತ್ರ ಬಂದು, ಆರ್ಯ ಏನಾಯಿತು, ಯಾಕೆ ನನ್ನ ಜೊತೆ ನೀನು ಮಾತಾಡ್ತಾ ಇಲ್ಲ, ನಿನಗೆ ಮದುವೆ ಆಗಿದೆಯಾ, ನನಗೆ ನಂಬಲು ಸಾಧ್ಯನೇ ಆಗ್ತಿಲ್ಲ ಆರ್ಯ ಅಂದ್ಲು. ಆರ್ಯನ್ ಜಾಹ್ನವಿಯನ್ನು ಹತ್ತಿರ ಕೇಳಿಕೊಂಡು, ಇವಳೆ ಇವಳೆ ನನ್ನ ಹೆಂಡತಿ, ನನ್ನನ್ನು ಕಂಡ್ರೆ ಅವಳಿಗೆ ತುಂಬಾ ಇಷ್ಟ ಅಂದನು. ಆರ್ಯನ್ ಹಾಗೆ ಹೇಳ್ತಾ ಇರೋದನ್ನು ನೋಡಿ ವೈಶಾಲಿಗೆ ಜಾಹ್ನವಿ ಮೇಲೆ ಕೋಪ ಬಂತು. ನಿನಗೆ ಇವಳು ಹೇಗೆ ಇಷ್ಟವಾದ್ಲು? ನೀನು ನೋಡಿದರೆ ಕೋಟ್ಯಾಧಿಪತಿ, ಇವಳನ್ನು ನೋಡಿದರೆ ಒಳ್ಳೆ ಮಿಡಲ್ ಕ್ಲಾಸ್ ಹುಡುಗಿ ಥರ ಇದ್ದಾಳೆ, ಇವಳನ್ನು ನೀನು ಹೇಗೆ ಇಷ್ಟಪಟ್ಟೆ ಅಂತ ಹೀಯಾಳಿಸಿದ್ಲು. ನಿನಗೆ ಅದಕ್ಕಿಂತ ಹೆಚ್ಚಾಗಿ ಯೋಚಿಸಲು ಬರಲ್ಲ ಅಂತ ನನಗೆ ಗೊತ್ತು. ನಿನಗೆ ಅವಳು ಸುಂದರವಾಗಿ ಕಾಣಲಿಲ್ಲ ಅಂದ ಮಾತ್ರಕ್ಕೆ ಅವಳು ಸುಂದರಿ ಅಲ್ಲ ಅಂತ ಅರ್ಥ ಅಲ್ವೇ ಅಲ್ಲ ಅಂತ ಆರ್ಯನ್ ವೈಶುಗೆ ತಿರುಗೇಟು ನೀಡಿದನು. ಅವನಿಗೆ ವೈಶಾಲಿಯ ಮಾತುಗಳನ್ನು ಕೇಳಿ ಕೋಪ ಬಂತು. ಅಸಲಿಗೆ ನಮ್ಮ ಜಾಹ್ನವಿ ಅಂದದ ಬಗ್ಗೆ ನಿಮ್ಗೆ ಯಾಕೆ ಮೇಡಮ್, ನೀವು ಬಂದ ಕೆಲಸ ನೋಡ್ಕೊಂಡು ಹೋಗಿ ಅಂದ್ಲು ಅವನಿ. ಅದಕ್ಕೆ ವೈಶಾಲಿ, ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೇನೆ, ಮಧ್ಯದಲ್ಲಿ ಹೇಳಲು ನೀನು ಯಾರು ಅಂತ ಗದರಿಸಿದ್ಲು. ನಿಮ್ಮ ಫ್ರೆಂಡ್ ಜೊತೆ ನೀವು ಎಷ್ಟು ಬೇಕಾದರೂ ಮಾತಾಡ್ಕೊಳ್ಳಿ, ಆದರೆ ಮಧ್ಯದಲ್ಲಿ ನಮ್ಮ ಜಾಹ್ನವಿ ಬಗ್ಗೆ ಮಾತನಾಡಿದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂದ್ಲು ಅವನಿ. ಅವನಿ ಸುಮ್ಮನಿರು ಅಂತ ಜಾಹ್ನವಿ ಅವಳನ್ನು ಎಳೆದ್ಲು. ನೀನು ಸುಮ್ಮನೆ ಇರು ಜಾನು, ಆಗಿಂದ ನೋಡ್ತಾನೇ ಇದ್ದೀನಿ. ಆರ್ಯನ್ ಸರ್ಗೆ ಇವಳ ಜೊತೆ ಮಾತಾಡಲು ಇಷ್ಟ ಇಲ್ಲದೇ ಇದ್ದರೂ ಕೂಡ ಅವರು ಹಿಂದೆ ಬಿದ್ದು ಮಾತನಾಡ್ತಾ ನಿನ್ನನ್ನು ಸುಂದರವಾಗಿಲ್ಲ ಅಂತ ಹೇಳ್ತಾ ಇದ್ದಾಳೆ ಅಂದ್ಲು ಅವನಿ. ವೈಶಾಲಿ ಆರ್ಯನ್ ಕಡೆ ತಿರುಗಿ, ಒಂದು ಕಾಲದಲ್ಲಿ ನನ್ನ ಹಿಂದೆ ಬಿದ್ದು ಪ್ರೀತಿಸಿದ ನೀನು ಅವಳು ನನ್ನನ್ನು ಇಷ್ಟೊಂದು ಅಂದರೂ ಕೂಡ ಸುಮ್ಮನೆ ನೋಡ್ತಾ ಇದೀಯ. ನಿನ್ನ ವೈಶು ನಾನು, ನಿನ್ನ ವೈಶು ಮೇಲೆ ಇದ್ದ ಪ್ರೀತಿಯೆಲ್ಲ ಏನಾಯಿತು ಆರ್ಯ ಅಂದ್ಲು. ವೈಶು ಎಂಬ ಹೆಸರನ್ನ ಕೇಳಿದ ತಕ್ಷಣ ಜಾಹ್ನವಿಗೆ ಆರ್ಯನ್ ಒಮ್ಮೆ ವೈಶು ಎಂದು ಕನ್ವರ್ಸ್ತಾ ತನ್ನನ್ನು ಅಪ್ಕೊಂಡಿದ್ದು ನೆನಪಿಗೆ ಬಂದಿತ್ತು. ಅಂದರೆ ಆರ್ಯನ್ ಸರ್ ಈ ಹುಡುಗಿಯನ್ನು ಪ್ರೀತಿಸ್ತಾ ಇದ್ದಾರಾ ಅಂತ ಅವಳಿಗೆ ಮನಸ್ಸಿನಲ್ಲಿ ನೋವಾಯಿತು. ಅವನೇ ನಡಿ ಹೋಗೋಣ ಅಂತ ಹೇಳಿದ್ಲು ಜಾಹ್ನವಿ. ಹೇಳಿ ಅವರ ಸ್ಕೂಟರ್ ತಗೊಂಡು ಸ್ಕೂಟರ್ ತಗೊಂಡು ಇಬ್ಬರು ಹೊರಟರು. ಜಾಹ್ನವಿ ಆರ್ಯನ್ ಮೇಲೆ ಕೋಪದಿಂದ ಹೋಗ್ತಾ ಇರೋದನ್ನು ನೋಡಿ ವೈಶಾಲಿಗೆ ತುಂಬ ಖುಷಿಯಾಯಿತು. ಆರ್ಯನ್ ಜಾಹ್ನವಿ ನಿಲ್ಲು ಅಂತ ಎಷ್ಟೇ ಕೂಗಿದ್ರೂ ಕೇಳಿಸ್ಕೊಳ್ದೆ ಸ್ಕೂಟರ್ನ ಏರಿ ಕುಳಿತುಕೊಂಡ್ಲು. ಮನೋಜ್ಗೆ ಕಾಲ್ ಮಾಡಿ, ಅಣ್ಣ ನಾವು ಹೊರಟಿದ್ದೀವಿ, ನೀವು ಬನ್ನಿ ಅಂತ ಹೇಳಿ ಹೊರಟ್ಲು. ಹೋದರು. ನಂತರ ಆರ್ಯನ್ ವೈಶಾಲಿಯ ಮುಖ ನೋಡಲು ಇಷ್ಟ ಇಲ್ಲದೆ ಮನೋಜ್ಗೆ ಕಾಲ್ ಮಾಡಿ, ಇನ್ನು ಎಷ್ಟೊತ್ತು, ನಿಮ್ಮ ತಂಗಿ ಸ್ಕೂಟರ್ನಲ್ಲಿ ಹೊರಟು ಹೋದ್ಲು, ಇಷ್ಟು ರಾತ್ರಿ ಅವರಿಬ್ಬರು ಹೋಗೋದು ಸರಿಯಲ್ಲ, ಬೇಗ ಬನ್ನಿ ಅಂದರು ಅಂತ ಹೇಳ್ದ ಆರ್ಯ ಅವರಿಗೆ. ವೈಶಾಲಿ, ಆರ್ಯ ನನ್ನನ್ನು ಕ್ಷಮಿಸಬಾರ್ದೆ, ತಿಳಿಯದೆ ತಪ್ಪು ಮಾಡಿದೆ, ನಾನು ಈಗ ತುಂಬ ಬದಲಾಗಿದ್ದೀನಿ ಅಂದ್ಲು. ಅದಕ್ಕೆ ಆರ್ಯನ್, ನಿನ್ನಲ್ಲಿ ಎಷ್ಟು ಬದಲಾವಣೆ ಬಂದಿದೆ ಎಂದು ನನಗೆ ಈಗ ತಾನೇ ನೋಡಿದೆ ಅಲ್ವಾ? ನನ್ನ ಜೀವನದಲ್ಲಿ ನಾನು ಕ್ಷಮಿಸಲಾಗದ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನೀನು ಮಾತ್ರ ಅಂತ ಹೇಳಿ ಕಾರ್ನಲ್ಲಿ ಕುಳಿತ ಆರ್ಯ. ಆರ್ಯ, ನಿನ್ನಲ್ಲಿ ಮತ್ತೆ ನನ್ನ ಮೇಲೆ ಪ್ರೀತಿ ಹುಟ್ಟುವಂತೆ ಮಾಡದೇ ಇದ್ದರೆ ನನ್ನ ಹೆಸರು ವೈಶಾಲಿನೇ ಅಲ್ಲ ಕಣೋ. ನೀನು ಮತ್ತೆ ನನ್ನನ್ನು ವೈಶು ಅಂತ ಕರೆಯುವಂತೆ ಮಾಡ್ಕೊಳ್ತೇನೆ, ನೋಡ್ತಾ ಇರು ಅಂತ ಶಬ್ದ ಮಾಡಿ ಅವಳು ತನ್ನ ಕಾರಿನ ಹತ್ರ ಹೋದ್ಲು. ವೇದಾಂತ್ ಮತ್ತು ಮನೋಜ್ ಬಂದು ವೈಶಾಲಿಯನ್ನು ಅಸಹ್ಯದಿಂದ ನೋಡಿ ಕಾರ್ನಲ್ಲಿ ಕುಳಿತರು. ಆರ್ಯನ್ ಕಾರ್ ಸ್ಟಾರ್ಟ್ ಮಾಡ್ತಾ, ನಿನ್ನ ತಂಗಿ ಕರೆದ್ರೂ ಕೇಳಿಸ್ಕೊಳ್ದೆ ಹೋದ್ಲಲ್ಲ ಮನೋಜ್, ಅವಳಿಗೆ ಯಾಕಷ್ಟು ಕೋಪ ಅಂತ ಕೇಳಿದ. ಮನೋಜ್ ನಗ್ತಾ, ನೀನು ಕೋಪದ ಬಗ್ಗೆ ಮಾತಾಡ್ತಾ ಇರೋದು ವಿಚಿತ್ರವಾಗಿದೆ ಬಿಡು ಆರ್ಯ. ಅಂದ ಹಾಗೆ ಆ ವೈಶಾಲಿ ಇಷ್ಟು ವರ್ಷಗಳ ಕಾಲ ಎಲ್ಲಿಂದ ಬಂದ್ಲು? ಅವಳ ಮಾತುಗಳನ್ನು ಕೇಳಿದ್ರೆ ನಮಗೆ ಕೋಪ ಬರುತ್ತೆ, ಇನ್ನು ಜಾನ್ವಿಗೆ ಕೋಪ ಬರಲ್ವಾ ಅಂದನು ಮನೋಜ್. ಕೋಪ ಬಂದರೆ ಹಾಗೆ ಹೋಗಬೇಕಾ ಅಂತ ಆರ್ಯನ್ ಕಾರನ್ನು ವೇಗವಾಗಿ ಚಲಾಯಿಸಿದನು. ಸಮಯ ಈಗ ಹತ್ತು ಗಂಟೆಯಾಗಿದೆ. ಈ ಸಮಯದಲ್ಲಿ ಇಬ್ಬರ ಇಬ್ಬರು ಏನೋ ದೊಡ್ಡ ಪುಡಂಗಿಗಳು ಅಂದ್ಕೊಂಡು ಹೋಗ್ತಾ ಇದ್ದಾರೆ. ಅವನಿ ಇದ್ದಾಳೆ ಅಲ್ವಾ ಆರ್ಯನ್, ಭಯ ಬೇಡ ಬಿಡು ಅಂದನು ಮನೋಜ್. ಆ ನಿನ್ನ ತಂಗಿಯ ಬಾಲ ದೊಡ್ಡ ಗಾಳಿ ಬಂದರೆ ಸಾಕು ಆರ್ ಹೋಗುವ ಆಗಿದ್ದಾಳೆ, ಅವಳೇನು ಮಾಡ್ತಾಳೆ ಅಂದ ಆರ್ಯ. ವೇದಾಂತ್ ಇಬ್ಬರ ಮಾತುಗಳನ್ನು ಕೇಳ್ತಾ, ಅವರನ್ನು ಯಾರೋ ಕರ್ಕೊಂಡು ಹೋದಂತೆ ನೀವಿಬ್ಬರು ಯಾಕೆ ಹೀಗೆ ಚರ್ಚೆ ಮಾಡ್ತಾ ಇದ್ದೀರಾ ಅಂತ ಕೇಳುವಷ್ಟರಲ್ಲಿ ಆರ್ಯನ್ ಕಾರ್ನ ನಿಲ್ಲಿಸಿದನು. ಏನಾಯ್ತು ಕಣೋ, ಯಾಕೆ ಕಾರ್ ನಿಲ್ಲಿಸ್ದೆ ಅಂದ ವೇದಾಂತ್. ಕೇಳ್ತಾ ಮುಂದೆ ಬಂದು ನೋಡಿದರೆ ಎದುರುಗಡೆ ಜಾಹ್ನವಿ ಅವರು ಬಂದಿದ್ದ ಸ್ಕೂಟಿಗಳು ಕಂಡವು. ಮನೋಜ್ ವೇದಾಂತ್ ಆ ಸುತ್ತಮುತ್ತಲೆಲ್ಲ ಹುಡುಕಿದ್ರು, ಆದರೆ ಎಲ್ಲಿಯೂ ಅವರ ಸುಳಿವು ಸಿಗಲಿಲ್ಲ. ಆರ್ಯನ್ ಸ್ಕೂಟಿಗಳ ಹತ್ರ ಹೋಗಿ ಫೋನ್ ಲೈಟ್ನ ಸೂಕ್ಷ್ಮವಾಗಿ ನೋಡ್ತಾ ಇದ್ದ. ಸ್ಕೂಟಿ ಮುಂದೆ ಜಾಹ್ನವಿ ಹಾಕಿಕೊಂಡಿದ್ದ ಹಸಿರು ಬಣ್ಣದ ಬಳೆಗಳು ಒಡೆದು ಬಿದ್ದಿದ್ವು. ಸ್ವಲ್ಪ ದೂರದಲ್ಲಿ ಅವನಿ ಹಾಕಿಕೊಂಡಿದ್ದ ದುಪ್ಪಟ್ಟ ಇತ್ತು. ಮನೋಜ್ ಗಾಬರಿಯಿಂದ, ವೇದಾಂತ್ ಇಲ್ಲಿ ಯಾರೂ ಇಲ್ಲ, ನನಗೆ ಭಯ ಆಗ್ತಾ ಇದೆ ಅಂದನು. ಮನೋಜ್ ಎಂದು ಆರ್ಯನ್ ಕರೀತಾ ಇದ್ದಂತೆಯೇ ಇಬ್ಬರು ಆರ್ಯನ್ ಹತ್ರ ಓಡ್ಬಂದು, ಏನಾಯಿತು ಆರ್ಯ ಅಂತ ಕೇಳಿದರು. ಅತ್ತ ನೋಡು ಅಂತ ತೋರಿಸಿದನು. ಆರ್ಯನ್ ತೋರಿಸಿದ್ದನ್ನು ನೋಡಿ ಮನೋಜ್, ಆರ್ಯನ್ ಇವರನ್ನು ಯಾರೋ ಕರ್ಕೊಂಡು ಹೋಗಿದಂತೆ ಕಾಣ್ತಾ ಇದೆ, ಈಗ ಜಾಹ್ನವಿಯವರು ಎಲ್ಲಿದ್ದಾರೆ ಎಂದು ಹೇಗೆ ತಿಳಿಯೋದು ಅಂದನು. ವೈಶಾಲಿ ಕೋಪದಿಂದ ಇತ್ತ ಆರ್ಯನ್ ಹೋದ ಕಡೆಯೇ ನೋಡ್ತಾ ಇದ್ಲು. ರೇವತಿ ಬಂದು, ಏನಾಯ್ತೆ ನಿನಗೆ, ಶಾಪಿಂಗ್ ಬಂದ ಮೇಲೆ ಬಂದ ಕೆಲಸ ನೋಡದೆ ಇನ್ನೇನೋ ಮಾಡ್ತಾ ಇದೆಯಲ್ಲ, ಅವನು ನಿನ್ನ ಗೆಳೆಯನಾಗಿದ್ದರೆ ಅವನು ಇಷ್ಟೊಂದು ನಿರ್ಲಕ್ಷ್ಯ ಮಾಡಿದರೂ ಕೂಡ ಯಾಕೆ ಅವನಿಂದೆ ಬೀಳ್ತಿದೀಯಾ ನೀನು, ಅಸಲಿಗೆ ಯಾರವನು ಅಂತ ಕೇಳಿದ್ಲು ರೇವತಿ.
ಅವನು ಒಂದು ಕಾಲದಲ್ಲಿ ನಾನಂದರೆ ಪ್ರಾಣ ಬಿಡ್ತಾ ಇದ್ದವನು ಕಣೆ, ಇಂದು ನನ್ನ ಕಡೆ ನೋಡ್ತಲೇ ಇಲ್ಲ ಅಂತ ಕೋಪದಿಂದ ಹೇಳಿದ್ಲು. ಅದು ಅದೇನಕ್ಕೆ ಅಷ್ಟೊಂದು ಇಷ್ಟ ಇದ್ದಾಗ ಈಗ ನೀನೇ ಬೆನ್ನಟ್ಟಿ ಮಾತನಾಡ್ತಿದ್ರು ಯಾಕೆ ಅವನು ಮಾತಾಡ್ತಿಲ್ಲ ಅಂದ್ಲು ರೇವತಿ. ನಾನು ಮಾಡಿದ ಒಂದು ಹುಚ್ಚು ಕೆಲಸದಿಂದ ಆರ್ಯ ಇವತ್ತು ನನ್ನ ಕಡೆ ನೋಡ್ತಲೂ ಇಲ್ಲ. ಆದರೂ ನಾನು ಏನು ಸುಮ್ಮನೆ ಇರ್ತೀನಾ? ಮತ್ತೆ ನನ್ನನ್ನು ಪ್ರೀತಿಸುವಂತೆ ಮಾಡೇ ಮಾಡ್ತೀನಿ. ಅವನ ಪಕ್ಕದಲ್ಲಿ ಯಾವುದೋ ಹುಡುಗಿ ಇದ್ದಾಳೆ, ಆಕೆಯ ಸೊಂಟದ ಮೇಲೆ ಕೈ ಹಾಕಿ ಕರ್ಕೊಂಡು ಹೋದ್ನು. ಅವಳ ಸೊಂಟದ ಮೇಲೆ ಕೈ ಹಾಕಲಿ ಅಥವಾ ಏನು ಬೇಕಾದರೂ ಮಾಡಿದರೂ ಸರಿ, ಕೊನೆಗೆ ಅವನು ನನಗೆ ದಕ್ಕಲೇಬೇಕು ಅಂದ್ಲು ವೈಶು. ಅಸಲಿಗೆ ಅವನು ನಿನ್ನನ್ನು ಲೆಕ್ಕಕ್ಕೆ ತಗೋತಿಲ್ಲ, ನೀನು ಹೇಗೆ ಇಷ್ಟು ನಂಬಿಕೆಯಿಂದ ಇದೀಯಾ ಅಂದ್ಲು ರೇವತಿ. ಪ್ರೀತಿಸಿದವನನ್ನು ಮತ್ತೆ ಪ್ರೀತಿಸುವಂತೆ ಮಾಡೋದು ಎಷ್ಟು ಹೊತ್ತಿನ ಕೆಲಸ ಹೇಳು. ನೀನು ಹಾಗೆ ನೋಡ್ತಾ ಇರು, ಮತ್ತೆ ನನ್ನ ಆರ್ಯ ನನ್ನ ಹಿಂದೆ ಬರುವಂತೆ ನಾ ಖಂಡಿತ ಮಾಡ್ತೀನಿ. ಸರಿ ಈಗ ನಡಿ ಹೋಗೋಣ ಅಂತ ಇಬ್ಬರು ಕೂಡ ಅಲ್ಲಿಂದ ಹೊರಟರು. ಇತ್ತ ಮನೋಜ್ ನಿಮ್ಮ ತಂಗಿಯವರನ್ನ ಯಾರೋ ಕರ್ಕೊಂಡು ಹೋಗ್ತಾರೆ ಹೋಗಿರ್ತಾರೆ, ಇವರು ತುಂಬ ಜಾಸ್ತಿ ಹೊತ್ತು ದೂರ ಹೋಗಿರೋಳು ಸಾಧ್ಯ ಇಲ್ಲ, ಬನ್ನಿ ಹೋಗಿ ನೋಡೋಣ ಅಂತ ಕಾರಿನ ಹತ್ರ ಬಂದರು. ಅಸಲಿಗೆ ಜಾಹ್ನವಿ ಅವರು ಹೊರಗೆ ಬಂದ ನಂತರ ಏನು ನಡೀತು ಅಂತ ಸ್ವಲ್ಪ ನೋಡೋಣವಾ. ಜಾಹ್ನವಿ ಮತ್ತು ಅವನಿ ಇಬ್ಬರು ಕೂಡ ಹೊರಗಡೆ ಬಂದು ಸ್ಕೂಟಿಯಲ್ಲಿ ಹೋಗ್ತಾ, ಯಾಕೆ ನಿನಗೆ ಅಷ್ಟೊಂದು ಕೋಪ, ಅವನ ಜೊತೆ ಬರಬಹುದಿತ್ತಲ್ವಾ ಅಂದ್ಲು ಅವನಿ. ಈಗ ಏನಾಯ್ತೆ, ನೀನು ದಿನ ಆಫೀಸ್ನಿಂದ ಬರ್ತೀಯ ತಾನೇ, ಇದ್ಯಾಕೆ ಇಷ್ಟೊಂದು ಭಯ ಇವತ್ತು? ಆಫೀಸ್ನಿಂದ ಈ ಸಮಯದಲ್ಲಿ ನಾನು ಯಾವತ್ತೂ ಬಂದಿಲ್ವೇ, ಅದು ಅಲ್ಲದೆ ಇವತ್ತು ನೀನು ಕೂಡ ಇದೆಯಲ್ಲ, ಅದೇ ಕಣೆ ನನಗೆ ಭಯ ಅಂದ್ಲು ಅವನಿ. ನಾನಿದ್ರೆ ನಿನಗೆ ಏನಾಯ್ತೆ ಅಂದ್ಲು ಜಾನು. ಇಷ್ಟು ಸುಂದರವಾದ ಹುಡುಗಿ ರಾತ್ರಿ ಹೊತ್ತು ಹೀಗೆ ಹೊರಗಡೆ ಬಂದರೆ ಭಯ ಆಗುತ್ತೆ ತಾನೇ ಅಂತ ಇಬ್ಬರು ಮಾತನಾಡ್ತಾ ಬರ್ತಾಯಿದ್ರೆ ಇವರ ಎದುರಿಗೆ ಒಂದು ಕಾರ್ ಬಂದು ನಿಂತಿತ್ತು. ಅವನೇ ಜಾಹ್ನವಿ ಸ್ಕೂಟರ್ ನಿಲ್ಲಿಸಿದ್ರು. ಅವನೇ ಅಂತೂ ಏನೋ ನಿನಗೆ ಕಣ್ಗಳು ಕಾಣಿಸೋದಿಲ್ವಾ, ಎದುರಿಗೆ ಬರ್ತಾ ಇದ್ರೆ ತಿಳಿಯೋದಿಲ್ವಾ ಅಂತ ಬೈದ್ಲು. ಕಾರ್ನಿಂದ ಒಬ್ಬಳೆ ಒಬ್ಬನಿಳಿದು ಅವನೇ ಮುಂದೆ ಬಂದು, ಏನೇ ತುಂಬಾ ಮಾತಾಡ್ತಾ ಇದೀಯಾ ಅನ್ನುತ್ತಾ ಅವಳ ಕೂದಲನ್ನ ಹಿಡಿದು ಎಳೆದನು. ಅವನಿ ಸ್ಕೂಟಿಯಿಂದ ಕೆಳಗೆ ಬಿದ್ಲು. ಪಾಪ ಜಾಹ್ನವಿ ಅವನಿ ಅಂತ ಸ್ಕೂಟಿ ಬಿಟ್ಟು ಓಡ್ ಬಂದ್ಲು. ಅವಳನ್ನು ಎಬ್ಬಿಸಿದ್ಲು ಕೂಡ. ಜಾಹ್ನವಿ ಕೋಪದಿಂದ ಎದುರಿಗಿದ್ದ ಅವನ ಕೆನ್ನೆಗೆ ಒಂದು ಬಾರಿಸಿದ್ಲು. ನೀನು ಅಸಲಿಗೆ ಮನುಷ್ಯನೇನಾ, ನೀವೇ ತಪ್ಪು ಮಾಡ್ಕೊಂಡು ಬಂದ್ಬಿಟ್ಟು ನಮ್ಮನೆ ಹೊಡಿತೀರಾ ಅಂತ ಕಿರ್ಚಿದ್ಲು ಜಾನು. ಕಾರ್ನಿಂದ ಇನ್ನೂ ನಾಲ್ವರು ಕೆಳಗಡೆ ಇಳಿದ್ರು. ಪ್ರತಿಯೊಬ್ಬರೂ ಪೂರ್ತಿ ಚೆನ್ನಾಗಿ ಕುಡ್ದಿದ್ರು. ಏನೋ ಅವ್ರನ್ನ ಹಿಡ್ಕೊಂಡು ಕಾರ್ನಲ್ಲಿ ಹಾಕು ಅಂದರೆ ಇಲ್ಲಿ ಹರಟೆ ಹೊಡಿತಾ ನಿಂತಿದೀಯಾ ಏನು ಅಂದರು. ಲೋ, ಇವಳು ನನ್ನನ್ನು ಹೊಡೆದ್ಲು ಕಣೋ ಅಂದನು ಅವನು. ಅವರಲ್ಲಿ ಒಬ್ಬ ಮುಂದೆ ಬಂದು, ನಮ್ಮವನನ್ನೇ ಹೊಡಿತೀಯ ನೀನು, ನಿನಗೆಷ್ಟು ಧೈರ್ಯ ಅಂತ ಜಾಹ್ನವಿ ಕೈನ ಹಿಡಿದು ಹಾಗೆ ಹಿಡಿದಾಗ ಜಾಹ್ನವಿ ಕೈಲಿದ್ದ ಬಳೆಗಳು ಒಡೆದು ಹೋದವು. ಹಾಗೆಯೇ ಸೀರೆ ಹಿಡಿದು ಎಳೆಯಲು ಹೋದನು. ಅವನೇ ಇದನ್ನು ನೋಡಿ ಅವನ ಎದೆಗೆ ಕಾಲಿನಿಂದ ಜೋರಾಗಿ ಜಾಡಿಸಿ ಒದ್ದು, ಬಾ ಜಾಹ್ನವಿ ಇಲ್ಲಿಂದ ಹೊರಡು ಅಂತ ಜಾಹ್ನವಿ ಅವಳನ್ನು ಕರ್ಕೊಂಡು ಓಡಿದ್ಲು.
ಅರೆ, ಪಾರಾಗಿ ಹೋಗ್ತಾ ಇದ್ದಾರೆ ಕಣೋ ಅವರು, ಹೋಗಿ ಹಿಡೀರಿ ಅವರನ್ನು, ನಾನು ಕಾರ್ ತರ್ತೀನಿ ಅಂತ ಒಬ್ಬ ಕಾರಿನ ಹತ್ರ ಹೋದ. ಉಳಿದವರು ಅವರ ಹಿಂದೆನೇ ಹೋದರು. ಜಾಹ್ನವಿ ಕೈ ಹಿಡ್ಕೊಂಡು, ಜಾಹ್ನವಿ ಅವರು ನಮ್ಮ ಹಿಂದೆನೇ ಬರ್ತಾ ಇದ್ದಾರೆ ಕಣೆ, ನಾವಿಬ್ಬರು ಒಂದೇ ಕಡೆ ಹೋದರೆ ಖಂಡಿತ ಇಬ್ಬರನ್ನ ಹಿಡಿತಾರೆ. ನಾನು ಈ ಮರಗಿಡಗಳ ಕಡೆ ಓಡು ಹೋಗ್ತೀನಿ, ನೀನು ಅತ್ತ ಕಡೆ ಓಡು ಹೋಗು ಅಂತ ಇಬ್ಬರು ಕೂಡ ಎರಡೂ ಕಡೆ ಬೇರೆ ಬೇರೆಯಾಗಿ ಓಡಿದರು. ಇವ್ರು ಹಿಂದೆ ಬಂದವರು ಯಾವ ಕಡೆ ಹೋಗಬೇಕು ಅಂತ ಆಲೋಚಿಸಿ ಜಾಹ್ನವಿ ಹೋದ ಕಡೆಗೆ ಹೋದರು. ಕಾರ್ನಲ್ಲಿ ಬಂದವನು ಕಾರ್ ನಿಲ್ಲಿಸಿ ಮರಗಿಡಗಳ ಕಡೆ ಅವನೇ ಹೋದ ಕಡೆ ಎಲ್ಲರೂ ಇತ್ತಾನೆ ಹೋಗಿರಬಹುದು ಅಂತ ಅವನೇ ಹೋದ ಕಡೆಗೆ ಹೋದ. ಜಾಹ್ನವಿ ಅವರು ಹೊರಗಡೆ ಬಂದ ನಂತರ ನಡೆದಿದ್ದು ಇದು. ಈಗ ಆರ್ಯನ್ ಕಾರ್ ಚಲಾಯಿಸ್ತಾ ಜಾಹ್ನವಿಯವರು ಕಾಣ್ತಾರೋ ಏನೋ ಅಂತ ನೋಡ್ತಾ ಇದ್ದ. ಮನೋಜ್ ಮತ್ತು ವೇದಾಂತ್ ಕೂಡ ಅತ್ತ ಇತ್ತ ನೋಡ್ತಾನೆ ಇದ್ರು. ಹೀಗೆ ಐದು ಕಿಲೋಮೀಟರ್ ದೂರ ಬಂದ ನಂತರ ಒಂದು ಕಾರ್ ಕಾಣ್ತು. ಆರ್ಯನ್ ಆ ಕಾರಿನ ಪಕ್ಕದಲ್ಲಿ ಕಾರ್ ನಿಲ್ಲಿಸಿದ. ಮನೋಜ್ ವೇದಾಂತ್ ಕಾರಿಳಿದು ಮರಗಿಡಗಳನ್ನು ನೋಡಿ ಜಾಹ್ನವಿ ಅವರತ್ತ ಹೋಗಿರಬಹುದು ಅಂತ ಅತ್ತ ಓಡಿದರು. ಆರ್ಯನ್ ಮಾತ್ರ ಕಾರ್ನ ನಿಲ್ಲಿಸಿ ಅವರು ಅವರು ಹೋದ ಕಡೆಗೆ ಹೋಗ್ದೇನೆ ಜಾಹ್ನವಿ ಹೋದ ಕಡೆಗೆ ಹೋದ. ಮನೋಜ್ ವೇದಾಂತ್ ಓಡ್ತಾ ಜಾಹ್ನವಿ ಅವನಿ ಅಂತ ಕರೀತಾ ಇದ್ರು. ಅವನಿ ಓಡಿ ಓಡಿ ತುಂಬಾ ಸುಸ್ತಾಗಿ ಒಂದು ಕಡೆ ಕುಳಿತುಕೊಂಡ್ಳು. ಆಕೆ ಹಿಂದೆ ಬಂದವನು ಫೋನ್ ಲೈಟ್ನ ಹಾಕಿ ಹುಡುಕ್ತಾ ಒಂದು ಕಡೆ ಮರಗಿಡಗಳ ಮಧ್ಯೆ ಅವಿತು ಕುಳಿತಿದ್ದ ಅವನಿಯನ್ನು ಕಣ್ಣು ನೋಡ್ಕೊಂಡ್ಬಿಟ್ಟ. ನಮ್ಮಿಂದ ತಪ್ಪಿಸ್ಕೊಂಡು ಎಲ್ಲಿ ಹೋಗ್ತೀಯಾ ಅಂತ ಆಕೆ ಹತ್ರ ಬಂದು, ನಮ್ಮ ಕಣಿಗೆ ಬಿದ್ದ ಹೆಣ್ಮಕ್ಳು ತಪ್ಪಿಸ್ಕೊಂಡಿದ್ದೇ ಇಲ್ಲ ಕಣೆ ಅಂತ ಹೇಳಿ ಆಕೆಯನ್ನು ಹೊರಗಡೆ ಎಳ್ಕೊಂಡು ಬಂದ. ಅವನಿ ಅವನನ್ನು ಎರಡು ಕೈಗಳಿಂದ ಹೊಡಿತಾ ಬಿಡೋ ಅಂತ ಬೈತಾ ಇದ್ಲು. ಏನೇ ಬಿಡೋದು ಎಂದು ಡ್ರೆಸ್ನ ಎಳೆಯಲು ಹೋದನು. ಅವನಿ ಡ್ರೆಸ್ಸನ್ನು ಎರಡೂ ಕೈಗಳಿಂದ ಗಟ್ಟಿಯಾಗಿ ಹಿಡ್ಕೊಂಡು, ಪಾಪಿ ನನ್ನನ್ನು ಬಿಟ್ಬಿಡು ಎಂದು ಅವನಿ ಅವನಿಂದ ತಪ್ಪಿಸ್ಕೊಳ್ಳಲು ನೋಡ್ತಾ ಇದ್ಲು. ಜಾಹ್ನವಿ ರಸ್ತೆಯ ಮೇಲೆ ಓಡ್ತಾ ಇರೋದು ಹಿಂದೆ ಬರೋರಿಗೆ ಕಾಣ್ತಾ ಇತ್ತು. ಅಲ್ಲಿ ನೋಡೋ, ಅದಿಗೋ ಅಲ್ಲಿ ಕಾಣ್ತಿದ್ದಾಳೆ ನೋಡು, ಓಡ್ತಾ ಇದ್ದಾಳೆ, ಒಬ್ಬಳೇ ಇದ್ದಾಳೆ, ಏನೋ ಇದು ಎಲ್ಲಿಗೆ ಹೋಗುತ್ತೆ ಬಿಡು, ಮೊದಲು ಇದನ್ನು ಹಿಡಿಯೋಣ ಅಂತ ಅವಳ ಹಿಂದೆನೇ ಓಡಿ ಹೋಗಿ ಒಬ್ಬನು ಜಾಹ್ನವಿಯ ಹಿಡ್ಕೊಂಡ. ಉಳಿದ ಮೂವರು ಬಂದು ಎಲ್ಲಿಗೆ ಅಷ್ಟೊಂದು ಓಡ್ತಾ ಇದೀಯಾ, ಅಂದಹಾಗೆ ನಿನ್ನ ಗೆಳತಿ ಎಲ್ಲಿ ಅಂತ ಕೇಳಿದರು. ಜಾಹ್ನವಿ ಏನೂ ಹೇಳದೆ ಅವರಿಂದ ಬಿಡಿಸ್ಕೊಳ್ಳಲು ಒದ್ದಾಡ್ತಾ ಇದ್ಲು. ಅವಳು ಒದ್ದಾಡ್ತಾ ಇದ್ದಾಗ ಕೊರಳಲ್ಲಿದ್ದ ಮಾಂಗಲ್ಯ ಸರ ಹೊರಗಡೆ ಕಾಣ್ತು. ಏನು ನಿನಗೆ ಮದುವೆಯಾಗಿದೆಯಾ ಅಂತ ಒಬ್ಬ ಮಾಂಗಲ್ಯ ಸರವನ್ನು ಹಿಡಿದು ಕೇಳ್ದ. ಜಾಹ್ನವಿ ಕೋಪದಿಂದ ಮರ್ಯಾದೆಯಿಂದ ಮಾಂಗಲ್ಯವನ್ನು ಬಿಡು ಅಂದ್ಲು. ಅಬ್ಬಬ್ಬಾ, ಮಾಂಗಲ್ಯ ಹಿಡ್ಕೊಂಡ್ರೆ ಅಷ್ಟೊಂದು ಕೋಪ ಬಂತಾ, ಅಂದರೆ ನಿನ್ನ ಗಂಡ ಅಂದರೆ ನಿನಗೆ ತುಂಬ ಪ್ರೀತಿ ಅನಿಸುತ್ತೆ ಅಲ್ವಾ ಅಂತ ನಕ್ಕ. ಆ ಪ್ರೀತಿ ಯಾವುದೋ ನಮ್ಮ ಮೇಲೆ ಸ್ವಲ್ಪ ತೋರಿಸ್ಬೋದಲ್ವಾ ಅಂತ ಮೂವರು ಸುತ್ತಲೂ ತಿರುಗ್ತಾ ನಗ್ತಾಯಿದ್ರು. ಜಾಹ್ನವಿ ಮಾಂಗಲ್ಯವನ್ನು ಕೈಯಿಂದ ಹಿಡ್ಕೊಂಡು ಅವ್ರ ಕಡೆ ಕೋಪದಿಂದ ನೋಡ್ತಾ ಇದ್ಲು. ಹುಡುಕ್ತಾ ಬಂದ ಆರ್ಯನ್ ದೂರದಲ್ಲಿದ್ದ ಜಾಹ್ನವಿಯನ್ನು ಕೂಡ ನೋಡ್ದ.
ಆದರೆ ಅಲ್ಲಿ ಅವನಿ, ಮನೋಜ್ ಮತ್ತು ವೇದಾಂತ್ ಅವರು ನೋಡ್ತಾರಾ ಇಲ್ವಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.